ನಮಸ್ಕಾರ ವೀಕ್ಷಕರೇ, ಡಿಎಂಕೆ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಜಮಖಂಡಿಯಲ್ಲಿ ಹಿಟ್ ಅಂಡ್ ರನ್ ಎಂದು ವರದಿಯಾಗಿದ್ದ ಪ್ರಕರಣಕ್ಕೆ ದೊಡ್ಡ ತಿರುವು. ಪತ್ರಿಕಾ ವರದಿಗಾರ ಬಸವರಾಜ್ ಕಾನಗೊಂಡ ಅವರ ಸಾವಿನ ಹಿಂದೆ ಕೊಲೆ ಸಂಚು ಬಹಿರಂಗ. ಹಣಕ್ಕಾಗಿ ನಡೆದ ಬ್ಲಾಕ್ಮೇಲ್ನಿಂದ ಉದ್ಭವಿಸಿದ್ದ ದ್ವೇಷವೇ ಈ ಕೊಲೆಗೆ ಕಾರಣ ಎಂದು ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಮೂವರು ಆರೋಪಿಗಳು ಬಂಧನದಲ್ಲಿದ್ದು ಘಟನೆಯಲ್ಲಿ ಬಳಸಿದ್ದ ವಾಹನ ವಶಪಡಿಸಿಕೊಳ್ಳಲಾಗಿದೆ. ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಜೆ ಜಮಖಂಡಿ ತಾಲೂಕಿನ ಅಲಗೂರು ಗ್ರಾಮದ ನಿವಾಸಿ ಮತ್ತು ಪತ್ರಿಕಾ ವರದಿಗಾರರಾಗಿ ಕೆಲಸ ಮಾಡುತ್ತಿದ್ದ ಬಸವರಾಜ್ ರಾಮಪ್ಪ ಕಾನಗೊಂಡ್, ವಯಸ್ಸು ನಲವತ್ತು ವರ್ಷ ಎಂಬ ವ್ಯಕ್ತಿ ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯ ಮದರಖಂಡಿ ಗ್ರಾಮದ ಬಳಿ ನಡೆದ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ರು. ಮೃತರ ಪತ್ನಿ ನೀಡಿದ್ದ ದೂರಿನ ಆಧಾರದ ಮೇಲೆ ಈ ಘಟನೆಯನ್ನು ಆರಂಭದಲ್ಲಿ ಹಿಟ್ ಅಂಡ್ ರನ್ ಪ್ರಕರಣ ಎಂದು ವರದಿ ಮಾಡಲಾಗಿತ್ತು ಮತ್ತು ಭಾರತೀಯ ನ್ಯಾಯ ಸಂಹಿತಾ ಹಿಟ್ ಅಂಡ್ ರನ್ ಸೆಕ್ಷನ್ ನೂರ ಆರರ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿತ್ತು. ಆದಾಗ್ಯೂ ತನಿಖೆಯ ಸಮಯದಲ್ಲಿ ಜಮಖಂಡಿ ಗ್ರಾಮೀಣ ಪೊಲೀಸರು ಅಪಘಾತದ ಸ್ವರೂಪದ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ರು. ತಾಂತ್ರಿಕ ಪುರಾವೆಗಳ ವಿವಾದದ ವಿಶ್ಲೇಷಣೆ ಮತ್ತು ತೇರ್ಧಾಲ್ ಮದರಖಂಡಿ ಜಮಖಂಡಿ ಮಾರ್ಗದಲ್ಲಿ ಸ್ಥಳೀಯ ವಿಚಾರಣೆಗಳು ಆಕಸ್ಮಿಕ ಡಿಕ್ಕಿಗೆ ಹೊಂದಿಕೆಯಾಗಿದ್ದ ವ್ಯತ್ಯಾಸಗಳನ್ನು ಬಹಿರಂಗಪಡಿಸಿದ್ವು. ತನಿಖಾ ತಂಡವು ಶೋಧ ಮುಂದುವರಿಸಿ ಶಂಕಿತ ವಾಹನವು Ashok Leyland Dost plus mini goods ವಾಹನ ನೋಂದಣಿ ಸಂಖ್ಯೆ K A forty eight A one seven three two ಎಂದು ಗುರುತಿಸಿತ್ತು. ಇದು ಅಶ್ಫಾಕ್ ಸುಲೇಮಾನ್ ಮುಲ್ಲಾ, ವಯಸ್ಸು ಇಪ್ಪತ್ತಾರು ವರ್ಷ, ಬಾರ್ಪೇಟ್ ಗಲ್ಲಿ, ರಬಕವಿ ತಾಲೂಕು, ರಬಕವಿ ಬನಹಟ್ಟಿ ಅವರ ಒಡೆತನದಲ್ಲಿ ಇದೆ. ನಂತರ ಸದರಿ ವಾಹನವನ್ನು ಪತ್ತೆ ಹಚ್ಚಲಾಗಿದ್ದು ಅದನ್ನು ವಶಪಡಿಸಿಕೊಳ್ಳಲಾಗಿದೆ. ನಂತರ ಪ್ರಮುಖ ಆರೋಪಿ ಅಶ್ಫಾಕ್ ಸುಲೇಮಾನ್ ಮುಲ್ಲಾ ಮತ್ತು ಅವರ ಸಹಚರರಾದ ಹೊಸೂರು ನಿವಾಸಿಗಳಾದ ನಂದೀಶ್ವರ್ ಮಹಾದೇವ್ ಪವಾಡಿ ಮತ್ತು ಮಹೇಶ್ ಶ್ರೀಶೈಲ ಪವಾಡಿ ಅವರನ್ನು ವಶಕ್ಕೆ ಪಡೆಯಲಾಯಿತು. ವಿಚಾರಣೆಯ ಸಮಯದಲ್ಲಿ ಅಶ್ಫಾಕ್ ಸುಲೇಮಾನ್ ಮುಲ್ಲಾ ಸ್ವಯಂ ಪ್ರೇರಿತ ಮತ್ತು ವಿವಾದವಾದ ತಪ್ಪೊಪ್ಪಿಗೆಯನ್ನ ನೀಡಿದ್ದು, ಮದರಖಂಡಿ ಗ್ರಾಮದ ಬಳಿ ಬಸವರಾಜ್ ಕಾನಗೊಂಡ ಅವರ ವಾಹನವನ್ನ ಬಲಿಪಶುವಿನ ಸ್ಕೂಟರ್ಗೆ ಡಿಕ್ಕಿ ಹೊಡೆದು ಉದ್ದೇಶಪೂರ್ವಕವಾಗಿ ಸಾವಿಗೆ ಕಾರಣ ಎಂದು ಒಪ್ಪಿಕೊಂಡಿದ್ರು. ಅವರ ತಪ್ಪೊಪ್ಪಿಗೆಯ ಪ್ರಕಾರ ಮೃತ ಬಸವರಾಜ್ ಕಾನಗೊಂಡ್ ನಾಲ್ಕು ವರ್ಷಗಳಿಂದ ಆರೋಪಿಗಳಿಂದ ಬ್ಲಾಕ್ಮೇಲ್ ಮಾಡಿ ಹಣ ವಸೂಲಿ ಮಾಡುತ್ತಿದ್ದನು. ಸರ್ಕಾರಿ ಫಲಾನುಭವಿಗಳಿಗೆ ಮೀಸಲಾದ ಪಿಡಿಎಸ್ ಅಕ್ಕಿ ಸಂಗ್ರಹಿಸಿ ಮಾರಾಟ ಮಾಡುವ ತನ್ನ ಅಕ್ರಮ ವ್ಯವಹಾರವನ್ನ ಬಹಿರಂಗಪಡಿಸುವುದಾಗಿ ಬೆದರಿಕೆ ಹಾಕುತ್ತಿದ್ದನು. ಭಯದಿಂದ ಆರೋಪಿ ಬಸವರಾಜ್ ಅವರ ಸಂಖ್ಯೆಗೆ ಫೋನ್ ಪೇ ವರ್ಗಾವಣೆ ಸೇರಿದಂತೆ ಮಾಸಿಕ ಪಾವತಿಗಳನ್ನ ನಿಯಮಿತವಾಗಿ ಮಾಡುತ್ತಿದ್ದನು. ಇವುಗಳನ್ನು ಬ್ಯಾಂಕ್ ಮತ್ತು ಡಿಜಿಟಲ್ ವಹಿವಾಟು ದಾಖಲೆಗಳ ಮೂಲಕ ಪರಿಶೀಲಿಸಲಾಗುತ್ತಿದೆ. ಹೆಚ್ಚುವರಿಯಾಗಿ ಹಣಕಾಸಿನ ವ್ಯವಹಾರಗಳಿಗೆ ಸಂಬಂಧಿಸಿದಂತೆ ಅಶ್ಫಾಕ್ ಮತ್ತು ಬಸವರಾಜ್ ನಡುವಿನ ಸಂಭಾಷಣೆಯ ಕರೆ ರೆಕಾರ್ಡಿಂಗ್ಗಳನ್ನು ಅಶ್ಫಾಕ್ ಅವರ ಮೊಬೈಲ್ ಫೋನ್ನಿಂದ ವಶಪಡಿಸಿಕೊಳ್ಳಲಾಗಿದೆ.
ಈ ನಿಯಮಿತ ಪಾವತಿಗಳ ಹೊರತಾಗಿಯೂ ಬಸವರಾಜ್ ಕಿರುಕುಳ ನೀಡುತ್ತಲೇ ಇದ್ದರು ಮತ್ತು ಹೆಚ್ಚಿನ ಮೊತ್ತಕ್ಕೆ ಬೇಡಿಕೆ ಇಟ್ಟರು. ಇದು ದ್ವೇಷ ಹೆಚ್ಚಲು ಕಾರಣವಾಯಿತು. ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಘಟನೆಗಳ ಅನುಕ್ರಮ. ಬೆಳಗ್ಗೆ ಅಸ್ಫಾಕ್ ಮತ್ತು ಬಸವರಾಜ್ ಹಣದ ಬೇಡಿಕೆಗಳಿಗೆ ಸಂಬಂಧಿಸಿದ ತಮ್ಮ ನಡೆಯುತ್ತಿರುವ ವಿವಾದದ ಚರ್ಚಿಸಲು ತೆರ್ದಾಳ್ನ ಒಂದು ಸಣ್ಣ ಹೋಟೆಲ್ನಲ್ಲಿ ಭೇಟಿಯಾದರು. ಅವರ ನಡುವೆ ಮಧ್ಯಸ್ಥಿಕೆ ವಹಿಸುತ್ತಿದ್ದ ಸಾಮಾನ್ಯ ಪರಿಚಯಸ್ಥ ರಾಘವೇಂದ್ರ ತೇಲಿ ಮೂಲಕ ಸಭೆಯನ್ನ ಏರ್ಪಡಿಸಲಾಗಿತ್ತು. ಚರ್ಚೆಯ ನಂತರ ಅಸ್ಫಾಕ್ ತೇರ್ದಾಳ್ನಿಂದ ಹೊರಟರು. ಆದರೆ ಬಸವರಾಜ್ ರಾಘವೇಂದ್ರ ಮತ್ತು ಅವರ ಸಹೋದರನೊಂದಿಗೆ ಊಟಕ್ಕೆ ಉಳಿದ್ರು. ಮಧ್ಯಾಹ್ನ ಮೂರು ಮೂವತ್ತರ ಸುಮಾರಿಗೆ ಬಸವರಾಜ್ ತಮ್ಮ ಸ್ಕೂಟಿಯಲ್ಲಿ ಜಮಖಂಡಿಗೆ ತೆರಳಿದ್ರು. ಈತನ ಮಧ್ಯೆ ಅಸ್ಫಾಕ್ ಮತ್ತು ಸಹಚರರಾದ ನಂದೀಶ್ವರ್ ಮತ್ತು ಮಹೇಶ್ ರವರಿಗೆ ಬಸವರಾಜ್ ಅವರ ಚಲನವಲನಗಳನ್ನ ಮೇಲ್ವಿಚಾರಣೆ ಮಾಡಲು ಸೂಚಿಸಿದ್ರು. ಅವರು ತೆರ್ದಾಲ್ನಿನಲ್ಲಿ ಊಟ ಮಾಡುತ್ತಿದ್ದ ಸ್ಥಳದ ಬಳಿ ಮದರಮಟ್ಟಿ ಜಾಕ್ವೆಲ್ ಕಾಯುತ್ತಿದ್ದರು ಮತ್ತು ಬಸವರಾಜ್ ಹೋದ ತಕ್ಷಣ ಅವರು ಮೋಟಾರ್ ಸೈಕಲ್ನಲ್ಲಿ ಅವರನ್ನ ಹಿಂಬಾಲಿಸುತ್ತಾ ಅಸ್ಫಾಕ್ಗೆ ಫೋನ್ನಲ್ಲಿ ನಿರಂತರವಾಗಿ ನವೀಕರಿಸುತ್ತಿದ್ರು. ಬಸವರಾಜ್ ಮದರಕಂಡಿ ಗ್ರಾಮವನ್ನ ಸಮೀಪಿಸುತ್ತಿದ್ದಂತೆ ರಸ್ತೆ ಬದಿಯಲ್ಲಿ ತಮ್ಮ ಸರಕು ವಾಹನದಲ್ಲಿ ಕಾಯುತ್ತಿದ್ದ ಅಸ್ಫಾಕ್ ತಮ್ಮ ಸಹಚರರಿಂದ ಸ್ಥಳದ ನೇರ ನವೀಕರಣಗಳನ್ನ ಪಡೆದ್ರು. ಅಸ್ಫಾಕ್ ಅವರೊಂದಿಗೆ ಸೇರಿಕೊಂಡ್ರು. ಆದರೆ ಮಹೇಶ್ ಬಸವರಾಜ್ ಅವರ ಚಲನವಲನಗಳನ್ನ ಟ್ರ್ಯಾಕ್ ಮಾಡುವುದನ್ನ ಮುಂದುವರಿಸಿದ್ರು. ಬಸವರಾಜ್ ಅವರನ್ನು ಗಮನಿಸಿದ್ದ ಕೂಡಲೇ ಅಸ್ಫಾಕ್ ಉದ್ದೇಶಪೂರ್ವಕವಾಗಿ ತನ್ನ ವಾಹನವನ್ನ ತಪ್ಪು ಬದಿಯಿಂದ ಚಲಾಯಿಸಿ ಬಸವರಾಜ್ ಅವರ ಸ್ಕೂಟಿಗೆ ಡಿಕ್ಕಿ ಹೊಡೆದು ತೀವ್ರ ಗಾಯಗಳನ್ನ ಉಂಟು ಮಾಡಿ ಸ್ಥಳದಲ್ಲಿ ಸಾವನ್ನಪ್ಪಿದ್ರು. ಡಿಕ್ಕಿಯ ನಂತರ ಅಸ್ಫಾಕ್, ನಂದೀಶ್ವರ್ ಮತ್ತು ಮಹೇಶ್ ಸ್ಥಳದಿಂದ ಪರಾರಿಯಾಗಿದ್ರು. ನಂತರ ಅಸ್ಫಾಕ್ ಅವರ ಸಹೋದರ ಯೂಸೆಫ್ ಸುಲೇಮಾನ್ ಮುಲ್ಲಾ ಅವರ ಸಹಾಯದಿಂದ ಆರೋಪಿಗಳು ತನಿಖೆಯನ್ನ ದಾರಿ ತಪ್ಪಿಸಲು ಘಟನೆಯಲ್ಲಿ ಭಾಗಿಯಾಗಿರುವ ವಾಹನವನ್ನ ಮರೆ ಮಾಡಿದ್ರು. ಸಿಸಿಟಿವಿ ದೃಶ್ಯಾವಳಿಗಳು, ಡಿಜಿಟಲ್ ಪುರಾವೆಗಳು, ಸಾಕ್ಷಿಗಳ ಹೇಳಿಕೆಗಳು ಮತ್ತು ವಿಧಿವಿಜ್ಞಾನ ಸುಳಿವುಗಳಿಂದ ದೃಢೀಕರಿಸಲ್ಪಟ್ಟ ತಪ್ಪೊಪ್ಪಿಗೆಯ ಆಧಾರದ ಮೇಲೆ ಪ್ರಕರಣವನ್ನು ರಸ್ತೆ ಅಪಘಾತದಿಂದ ಕೊಲೆ ಪ್ರಕರಣವಾಗಿ ಪರಿವರ್ತಿಸಲಾಗಿದೆ. ಜೊತೆಗೆ ಇತರ ಸಂಬಂಧಿತ ವಿಭಾಗಗಳು ಸೇರಿವೆ. ಮೂವರು ಆರೋಪಿಗಳಾದ ಅಸ್ಫಾಕ್ ಸುಲೇಮಾನ್ ಮುಲ್ಲಾ, ನಂದೀಶ್ವರ್ ಪವಾಡಿ ಮತ್ತು ಮಹೇಶ್ ಪವಾಡಿ ಅವರನ್ನ ಬಂಧಿಸಲಾಗಿದೆ ಮತ್ತು ಯೂಸೆಫ್ ಸುಲೇಮಾನ್ ಮುಲ್ಲಾ ಅವರನ್ನು ಸುರಕ್ಷಿತವಾಗಿ ಇರಿಸಲು ಪ್ರಯತ್ನಗಳು ನಡೆಯುತ್ತಿವೆ. ಅಪರಾಧದಲ್ಲಿ ಬಳಸಲಾದ ವಾಹನವನ್ನು ವಶಪಡಿಸಿಕೊಳ್ಳಲಾಗಿದೆ. ಹೆಚ್ಚುವರಿ ವಿಧಿವಿಜ್ಞಾನ ಮತ್ತು ಡಿಜಿಟಲ್ ಪುರಾವೆಗಳನ್ನು ಸಂಗ್ರಹಿಸಲು, ಹಣಕಾಸಿನ ವಹಿವಾಟುಗಳನ್ನು ಪರಿಶೀಲಿಸಲು ಮತ್ತು ಪ್ರಕರಣಕ್ಕೆ ಸಂಬಂಧಿಸಿದ ಇತರ ವಸ್ತು ಸಾಕ್ಷ್ಯಗಳನ್ನು ಸಂಗ್ರಹಿಸಲು ಹೆಚ್ಚಿನ ತನಿಖೆ ನಡೆಯುತ್ತಿದೆ. ಇದಾಗಿತ್ತು ಇವತ್ತಿನ DMK ನ್ಯೂಸ್. ನಮಸ್ತೆ.